ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ತೊಂಬತ್ತೆಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ಬಂಗಾರ ಬೆಳ್ಳಿ ಆಭರಣ ಪತ್ತೆ, ಓರ್ವನ ಬಂಧನ. ಖಚಿತ ಮಾಹಿತಿ ಮೇರೆಗೆ ಮುಂಬೈಯಿಂದ ಹುಬ್ಬಳ್ಳಿಗೆ ಬರುವ ಖಾಸಗಿ ಪ್ಯಾಸೆಂಜರ್ ಬಸ್ಸಿನಲ್ಲಿ ಓರ್ವ ವ್ಯಕ್ತಿ ಅಕ್ರಮವಾಗಿ ಯಾವುದೇ ಬಿಲ್ಲು ವರಸೀದಿ ಇಲ್ಲದೆ ಸಂಶಯಾಸ್ಪದ ರೀತಿಯಲ್ಲಿ ಸುಮಾರು ತೊಂಬತ್ತೆಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ಬಂಗಾರ ಹಾಗೂ ಬೆಳ್ಳಿ ಆಭರಣಗಳನ್ನು ತರುತ್ತಿದ್ದಾತನನ್ನು ಗ್ರಾಮೀಣ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಿ ಆರೋಪಿತನನ್ನು ವಶಕ್ಕೆ ಪಡೆದಿದ್ದಾರೆ ಎಂದು ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಎಂ ನಾಗರಾಜ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಹಿತಿ ಆಧರಿಸಿ ಎಸ್ ಎಂ ನಾಗರಾಜ್, ಡಿಎಸ್ಪಿ ಧಾರವಾಡ ಗ್ರಾಮೀಣ ಅವರ ನೇತೃತ್ವದಲ್ಲಿ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಎಸ್ ಎಸ್ ಕಂಬದಗಿಯವರು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ನರೇಂದ್ರ ಕ್ರಾಸ್ ಹತ್ತಿರ ಬಸ್ಸನ್ನು ನಿಲ್ಲಿಸಿ ಪರಿಶೀಲಿಸಲಾಗಿ ಭವರ್ ಸಿಂಗ್ ಚವಾಣ್, ಸಾಕಿನ್ ರಾಜಸ್ಥಾನ್, ಹಾಲ್ವಸ್ತಿ ದುರ್ಗದ ಬೈಲ್, ಹುಬ್ಬಳ್ಳಿ ಇವನನ್ನು ಅಕ್ರಮವಾಗಿ ಮತ್ತು ಸಂಶಯಾಸ್ಪದ ರೀತಿಯಲ್ಲಿ ಯಾವುದೇ ಬಿಲ್ಲು ವರಸೀದಿ ಇಲ್ಲದೆ ಒಂದು ಸುಟ್ಕೇಸ್ ಹಾಗೂ ಒಂದು ಬ್ಯಾಗಿನಲ್ಲಿ ಒಟ್ಟು ಒಂದು ಸಾವಿರದ ಎರಡು ನೂರ ಮೂವತ್ತೇಳು ಪಾಯಿಂಟ್ ಇಪ್ಪತ್ತು ಗ್ರಾಂ ಬಂಗಾರದ ಹೊಸ ಆಭರಣಗಳು ಹಾಗೂ ಬಂಗಾರದ ಬಿಸ್ಕೆಟ್ ಹಾಗೂ ಹದಿನೈದು ಕೆಜಿ ಬೆಳ್ಳಿಯ ಗಟ್ಟಿ ಹಾಗೂ ಸಾಮಾನುಗಳನ್ನು ತಮ್ಮ ವಶದಲ್ಲಿಟ್ಟುಕೊಂಡು ಪ್ಯಾಸೆಂಜರ್ ರೀತಿಯಲ್ಲಿ ಮುಂಬೈಯಿಂದ ಹುಬ್ಬಳ್ಳಿಗೆ ಖಾಸಗಿ ಬಸ್ಸಿನಲ್ಲಿ ತರುತ್ತಿರುವಾಗ ಬಿ ಎ ಬಿಎನ್ಎಸ್ಎಸ್ ಮತ್ತು ಚಿಎನ್ಎಸ್ ಪ್ರೊಸೀಜರ್ ರೀತಿಯಲ್ಲಿ ಪಂಚರು ಹಾಗೂ ಗೋಲ್ಡ್ಸ್ಮಿತ್ ಸಮ್ಮುಖದಲ್ಲಿ ಪರಿಶೀಲಿಸಿ ಜಪ್ತ್ ಪಂಚನಾಮ ಮಾಡಿ ಫಿರ್ಯಾದಿ ನೀಡಿದ ಮೇರೆಗೆ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ಪ್ರಕರಣ ದಾಖಲು ಮಾಡಲಾಗಿದೆ ಎಂದರು. ನರಪತ್ರ ಸಿಂಗ್ ಬಾಥೋಲ್ ಬಾಲೋತ್, ಸಾಕಿನ್ ಹುಬ್ಬಳ್ಳಿ ಇವನ ಸೂಚನೆಯ ಮೇರೆಗೆ ಸಾಗಾಟ ಮಾಡುತ್ತಿರುವ ಬಗ್ಗೆ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದ್ದು, ಹೆಚ್ಚಿನ ತನಿಖೆ ಮುಂದುವರೆದಿದೆ. ನಾರಾಯಣ್ ಪ್ಲೇ ಬರ್ಮನಿ, ಹೆಚ್ಚುವರಿ ಆರಕ್ಷಕ ಅಧೀಕ್ಷಕರು, ಧಾರವಾಡ ಜಿಲ್ಲೆ. ಎಸ್ ಎಂ ನಾಗರಾಜ್, ಡಿಎಸ್ಪಿ ಧಾರವಾಡ ಗ್ರಾಮೀಣ. ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಎಸ್ ಎಸ್ ಕಮ್ಮತ್ಗಿ ಹಾಗೂ ಸಿಬ್ಬಂದಿಯವರು ಯಶಸ್ವಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ ಎಂದರು.
ಅದು ನಿನ್ನೆ ಡೇಟ್ಗೆ ಧಾರವಾಡ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಆ ಒಂದು ಆಗಿದೆ. ಇದು ಗೋಲ್ಡ್ ಕೇಸ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಏನಾಗಿದೆ ಅಂದರೆ, ಒಂದು private bus which is travelling between Mumbai and Hubli, ಅದರಲ್ಲಿ ಎರಡು ಜನ, Bhanwar Singh, Vijay Singh Chauhan, original resident of Rajasthan, residing in Durgad Bail, Hubli and engaged in courier service. ಇವರು ನರ್ಪಾಲ್ ಸಿಂಗ್ಗೋಸ್ಕರ ಕೆಲಸ ಮಾಡ್ತಿದ್ರು. ನರ್ಪಾಲ್ ಸಿಂಗ್ ರತನ್ ಸಿಂಗ್ ಬಾಲೋಟ್, ಇವರು ರಾಜಸ್ಥಾನಿಂದ ಮತ್ತೆ ಸ್ಟೇಯಿಂಗ್ ಇನ್ ಹುಬ್ಳಿ, ಅದೇ ಕುರಿಯರ್ ಸರ್ವಿಸ್ನಲ್ಲಿ. ಈ ಕೇಸ್ನಲ್ಲಿ ನಮಗೆ thousand two hundred gram gold ornaments without bill, which is worth eighty seven lakhs, ಜೊತೆಗೆ ಹದಿನೈದು ಕೆ ಜಿ ಸಿಲ್ವರ್, ಅದು ವರ್ತ್ ಹನ್ನೊಂದು ಲಕ್ಷ, ಎರಡು ಸೇರಿಬಿಟ್ಟು ತೊಂಬತ್ತೆಂಟು ಲಕ್ಷ. ಇದರಲ್ಲಿ ನಾವು ಥೆಫ್ಟ್ ಕೇಸ್ ಒಂದು ಸೆಕ್ಷನ್ ತ್ರೀ not three ನಮ್ಮ ಬಿ ಎನ್ ಎಸ್, ಭಾರತೀಯ ನ್ಯಾಯ ಸಂಹಿತೆ, ಅದರಲ್ಲಿ ಮಾಡಿದ್ದೇವೆ. ಜೊತೆಗೆ one nought six thirty five one of B N S S. ಈ ಕೇಸ್ನಲ್ಲಿ ಒಬ್ಬರಿಗೆ ಅರೆಸ್ಟ್ ಆಗಿ ಇನ್ನೊಬ್ರು ಈಗ ಪರಾರಿ ಇದ್ದಾರೆ, ನರ್ಪಾಲ್ ಸಿಂಗ್. ಅವರು ಕೂಡ ಆ, ಮುಂದಿನ ಕ್ರಮ ತಗೊಂಡು ನಾವು ಅರೆಸ್ಟ್ ಮಾಡ್ತೇವೆ. ಈ ಆ, ಒಂದು ಇನ್ಫಾರ್ಮೇಶನ್ ಬಂದ ಮೇಲೆ ಪ್ರತಿಯೊಂದು ಆಕ್ಟಿವಿಟಿ ಬಸ್ ಸ್ಟಾಪ್ ಮಾಡೋಕ್ಕಿಂತ ಟೈಮಿಂದಲೇ ಮತ್ತು ಪಂಚನಾಮ ಆಗಲಿ, ಆಮೇಲೆ ಸೀಜರ್ ಆಗಲಿ, ಎಲ್ಲ ಇನ್ ಕ್ಯಾಮ್ರಾ ಆಗಿದೆ. ಆ ಒಂದು ತಮ್ಮ ಗಮನಕ್ಕಿರಲಿ. ಮತ್ತು ಈ ಒಂದು ಕಮ್ಯುನಿಕೇಶನ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೂಡ ನಾವು ಕೊಡ್ತೀವಿ. Thank you, thank you.